ಈದ್ ಮಿಲಾದ್ ಹಬ್ಬವನ್ನು ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಿಸಿದ ಮುಸ್ಲಿಂ ಬಾಂಧವರು. ಮುಸ್ಲಿಂ ಬಾಂಧವರಿಗೆ ಪವಿತ್ರವಾದ ಎರಡು ಹಬ್ಬಗಳಾದ ಈದ್ ಉಲ್ ಫಿತ್ರ್ ಮತ್ತು ಈದ್ ಉಲ್ ಅಧಾ ಬಳಿಕ ಪ್ರಮುಖವಾದ ದಿನವೆಂದರೆ ಮಿಲಾದುನ್ನಬಿ ಅಥವಾ ಈದ್ ಮಿಲಾದ್ ಆಗಿದೆ. ಇದು ಪ್ರವಾದಿಯವರ ಜನ್ಮ ಮತ್ತು ಪುಣ್ಯದಿನದ ರೂಪದಲ್ಲಿ ಆಚರಿಸಲಾಗುತ್ತೆ. ಇಸ್ಲಾಮಿಕ್ ತಿಂಗಳಾದ ರಬಿ ಉಲ್ ಅವಲ್ ನಲ್ಲಿ ಬರುವ 12ನೇ ತಾರೀಕಿನಂದು ಈ ದಿನವನ್ನ ಎಲ್ಲ ಮುಸ್ಲಿಂ ಸಾಮೂಹಿಕ ಮೆರವಣಿಗೆ ಮೂಲಕ ಶಂಶುದ್ದೀನ್ ಹೌಲಿಯಾ ದರ್ಗಾ ಆವರಣದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಈದ್ ಮಿಲಾದ್ ಹಬ್ಬದ ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಈ ಸಂದರ್ಭದಲ್ಲಿ ಶಂಶುದ್ದೀನ್ ಹೌಲಿಯಾ ದರ್ಗಾ ಟ್ರಸ್ಟ್ನ ಅಧ್ಯಕ್ಷರಾದ ಶಂಶುದ್ದೀನ್ ಬಾಬು ಅವರು ಮಾತನಾಡಿ, ನಾಡಿನ ಎಲ್ಲ ಸಮಸ್ತ ನಾಗರಿಕರಿಗೆ ಹಾಗೂ ಪೊಲೀಸ್ ಸಿಬ್ಬಂದಿಗೆ ಕೃತಜ್ಞತೆ ಸಲ್ಲಿಸಿದರು.
ಈದ್ ಮಿಲಾದ್ ಹಬ್ಬನ ನಮ್ಮ ಬಂಗಾರಪೇಟೆ ನಗರದಲ್ಲಿ ಶಾಂತಿನಿಂದ ಆಚರಣೆ ಮಾಡಿದ್ದೀರಿ ನಾವು. ಅದಕ್ಕೆ ನಮ್ಮ ಈದ್ ಮಿಲಾದ್ ವತಿಯಿಂದ ನಮ್ಮ ಬಂಗಾರಪೇಟೆ ಎಲ್ಲ ಕಮ್ಯುನಿಟಿ ಪರವಾಗಿ ಎಲ್ರಿಗೆ ಶುಭಾಶಯಗಳು. ಇವತ್ತು ಶಾಂತಿ, ನಮ್ಮ ಪೈಗಂಬರ್ ಏನು ಇವತ್ತು ಭೂಮಿನಲ್ಲಿ ಬಂದರು, ಆವತ್ತು ಅವರು ಸಂದೇಶ ತಗೊಂಡು ಬಂದಿದ್ದು ಪೀಸ್. ಯಾರಿಗೆ ತೊಂದರೆ ಮಾಡೋಕ್ಕಿಲ್ಲ, ಯಾರಿಗೆ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳೋಕ್ಕಿಲ್ಲ. ಎಲ್ರಿಗೆ, ಎಲ್ಲ ಜಾತಿ, ಎಲ್ಲ ಕೋಮದವ್ರಿಗೆ ಜೊತೆಯಲ್ಲಿ ಹೇಳ್ಕೊಂಡು ಸಮಾಧಾನದಿಂದ ಊಟ ಇಲ್ಲಿದ್ದು ಅವ್ರಿಗೆ ಊಟ, ಬಟ್ಟೆ ಇಲ್ಲಿದ್ದವ್ರಿಗೆ ಬಟ್ಟೆ, ನ್ಯಾಯ ಇಲ್ಲಿದ್ದವ್ರಿಗೆ ನ್ಯಾಯ, ಆ ಥರ ಮಾಡ್ಕೊಂಡು ಹೋಗಿದ್ದು. ಎಲ್ಲ ಸೇರ್ಕೊಂಡು ಇವತ್ತು ಆಚರಣೆ ಮಾಡಿದ್ರಿ. ನಮ್ಮ ಬಂಗಾರಪೇಟೆ ಎಲ್ಲ ಯುವಕರೆಲ್ಲ ಸೇರಿಕೊಂಡು ಅವ್ರಿಗೆ ಮತ್ತು ಪೊಲೀಸ್ ಅವ್ರಿಗೆ ನನ್ನ ಪರವಾಗಿ ಅವ್ರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ. ಮಿಲಾದ್ ಹಬ್ಬನ ನಮ್ಮ ಬಂಗಾರಪೇಟೆ ನಗರದಲ್ಲಿ ಶಾಂತಿನಿಂದ ಆಚರಣೆ ಮಾಡಿದ್ದೀರಿ ನಾವು. ಅದಕ್ಕೆ ನಮ್ಮ ಈದ್ ಮಿಲಾದ್ ವತಿಯಿಂದ ನಮ್ಮ ಬಂಗಾರಪೇಟೆ ಎಲ್ಲ ಕಮ್ಯುನಿಟಿ ಪರವಾಗಿ ಎಲ್ರಿಗೆ ಶುಭಾಶಯಗಳು. ಇವತ್ತು ಶಾಂತಿ, ನಮ್ಮ ಪೈಗಂಬರ್ ಏನು ಇವತ್ತು ಭೂಮಿನಲ್ಲಿ ಬಂದರು, ಆವತ್ತು ಅವರು ಸಂದೇಶ ತಗೊಂಡು ಬಂದಿದ್ದು ಪೀಸ್. ಯಾರಿಗೆ ತೊಂದರೆ ಮಾಡೋಕ್ಕಿಲ್ಲ, ಯಾರಿಗೆ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅಂತ ಹೇಳೋಕ್ಕಿಲ್ಲ. ಎಲ್ರಿಗೆ, ಎಲ್ಲ ಜಾತಿ, ಎಲ್ಲ ಕೋಮದವ್ರಿಗೆ ಜೊತೆಯಲ್ಲಿ ಹೇಳ್ಕೊಂಡು ಸಮಾಧಾನದಿಂದ ಊಟ ಇಲ್ಲಿದ್ದು ಅವ್ರಿಗೆ ಊಟ, ಬಟ್ಟೆ ಇಲ್ಲಿದ್ದವ್ರಿಗೆ ಬಟ್ಟೆ, ನ್ಯಾಯ ಇಲ್ಲಿದ್ದವ್ರಿಗೆ ನ್ಯಾಯ, ಆ ಥರ ಮಾಡ್ಕೊಂಡು ಹೋಗಿದ್ದು. ಎಲ್ಲ ಸೇರ್ಕೊಂಡು ಇವತ್ತು ಆಚರಣೆ ಮಾಡಿದ್ರಿ. ನಮ್ಮ ಬಂಗಾರಪೇಟೆ ಎಲ್ಲ ಯುವಕರೆಲ್ಲ ಸೇರಿಕೊಂಡು ಅವ್ರಿಗೆ ಮತ್ತು ಪೊಲೀಸ್ ಅವ್ರಿಗೆ ನನ್ನ ಪರವಾಗಿ ಅವ್ರಿಗೆ ಕೃತಜ್ಞತೆಗಳು ಸಲ್ಲಿಸ್ತೀನಿ.